ಮಾತು ಮನಿ ಕೆಡಿಸ್ತು, ತೂತ್ ಒಲಿ ಕೆಡಿಸ್ತ ಅನ್ನಂಗ ಚೈತ್ರಕ್ಕ ಈ ಮನಿನೇ ಕೆಡಿಸ್ಬಿಟ್ಟಾಳ್ರಿ.
ಕಳಪೆಗಳನ್ನ ಬಿಟ್ಬಿಟ್ಟು ಮನೆ ಕಡೆ ಹೋಗೋದು ಒಳ್ಳೇದು ಅಂತ.
ಸೊ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ. ಇನ್ನು ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ನಿಮ್ಮ ಪ್ರಕಾರ ಅವರ ಇಂಪಾರ್ಟೆನ್ಸ್ ಈ ಮನೆಗೆ ಅವಶ್ಯಕತೆ ಇಲ್ಲ, ಲಿಟರ್ಲಿ ವೇಸ್ಟ್ ಯಾರು ಅಂತಂದ್ಬಿಟ್ಟು ಕೇಳ್ತಾರೆ. ಇನ್ನಲ್ಲಿ ಅಲ್ಲೊಂದು ಕಸದ ಡಬ್ಬಿ ಕೂಡ ಇಟ್ಟಿದ್ದಾರೆ, ಅಲ್ಲಿ ಕಸ ಇಟ್ಟಿದ್ದಾರೆ. ಅಲ್ಲಿ ಒಂದು ಬ್ಲ್ಯಾಕ್ ಕವರ್ಗೆ ಒಂದು ಫೋಟೋ ಹಚ್ಬಿಟ್ಟು ಯಾರು ಬಿಗ್ ಬಾಸ್ ಮನೆಗೆ ಒಬ್ರು ವೇಸ್ಟ್ ಪರ್ಸನ್, ಅವರಿಂದ ಏನು ಇಂಪಾರ್ಟೆನ್ಸ್ ಇಲ್ಲ ಅಂತ ಅನ್ಸುತ್ತೋ ಅವ್ರ ಪ್ರಕಾರ ಇಲ್ಲಿ ಅವ್ರ ಫೋಟೋನ ಹಚ್ಬಿಟ್ಟು ಆ ಕಸದ ಡಬ್ಬಿ ಒಳಗಡೆ ಹಾಕಬೇಕು. ಆಲ್ಮೋಸ್ಟ್ ಎಲ್ಲ ಸ್ಪರ್ಧಿಗಳು ಕೂಡ ಒಂದೇ ಡಿಸಿಷನ್ ಇದ್ದಾರೆ ಅಂತ ಕಾಣಿಸುತ್ತೆ. ಚೈತ್ರ ಕುಂದಾಪುರ ಅವ್ರ ಫೋಟೋನೇ ತಗೊಂಡು ಇಲ್ಲಿ ಲಿಟರ್ಲಿ ಮನೆಯಲ್ಲಿ ಇರೋಕ್ಕೆ ಅವರು ವೇಸ್ಟು ಅಂತ ಡಿಸೈಡ್ ಮಾಡಿಬಿಟ್ಟು ಎಲ್ಲರೂ ಕೂಡ ಕಸದ ಡಬ್ಬಿಗೆ ಚೈತ್ರ ಕುಂದಾಪುರ ಅವ್ರ ಫೋಟೋ ಹಚ್ಬಿಟ್ಟು ಹಾಕಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಹನುಮಂತ್ ಅವರು, ಐಶ್ವರ್ಯ ಅವರು, ತ್ರಿವಿಕ್ರಮ್ ಅವರು, ಮೋಕ್ಷಿತ್ ಅವರು, ರಜತ್ ಅವರು, ಗೌತಮಿ ಅವರು ಮತ್ತು ಭವ್ಯ ಗೌಡ ಅವರು ಎಲ್ಲರೂ ಕೂಡ ಇಲ್ಲಿ ಚೈತ್ರ ಕುಂದಾಪುರ ಅವ್ರನ್ನೇ ಆಯ್ಕೆ ಮಾಡಿದ್ದಾರೆ. ಇನ್ನಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಇಂಪಾರ್ಟೆನ್ಸ್ ಏನೂ ಇಲ್ಲ, ಮನೆಯೊಳಗೆ ಇರೋಕ್ಕೆ ಅವರು ವೇಸ್ಟ್ ಅಂತಂದ್ಬಿಟ್ಟು ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರು ಅಂತಂದ್ಬಿಟ್ಟು ಇಲ್ಲಿ ರೀಸನ್ ಕೂಡ ಹೇಳಬೇಕು. ಇನ್ನಿಲ್ಲಿ ಐಶ್ವರ್ಯ ಸಿಂಧೋಗಿ ಅವ್ರು ಹೇಳ್ತಾರೆ, ಇಲ್ಲಿ ಚೈತ್ರ ಅವರು ಎಲ್ಲರೂ ಮುಖವಾಡ ಕಲಿಸ್ತೀನಿ ಅಂತಂದ್ಬಿಟ್ಟು ಅವರೇ ಒಂದು ವೇಷ ತೊಟ್ಕೊಂಡು ಆಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ಐಶ್ವರ್ಯ ಅವ್ರು ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಐಶ್ವರ್ಯ ಸಿಂಧೋಗಿ ಅವ್ರು ಕೊಟ್ಟಿದ್ದ ರೀಸನ್ನು ಕರೆಕ್ಟ್ ಆಗಿದೆ. ಏನಕ್ಕೆ ಅಂತಂದ್ರೆ ನಿನ್ನೆ ಎಪಿಸೋಡ್ ನೋಡಿದವ್ರಿಗೆ ಇದು ಚೆನ್ನಾಗಿ ಗೊತ್ತಿರುತ್ತೆ. ಏನಕ್ಕೆ ಅಂತಂದ್ರೆ ಮೋಕ್ಷಿತಾ ಅವರು ಮತ್ತೆ ಐಶ್ವರ್ಯ ಸಿಂಧೋಗಿ ಅವರು, ಚೈತ್ರ ಕುಂದಾಪುರ ಅವರು ಇಲ್ಲಿ ಒಂದು ವಿಷಯ ಮಾತಾಡ್ಕೊಂಡಿದ್ರಂತೆ ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ. ಆದ್ರೆ ಇಲ್ಲಿ ಈ ವಿಚಾರನ ಮಾತಾಡಿದ್ದು ಇಲ್ಲಿ ಐಶ್ವರ್ಯ ಅವರು ಅಲ್ವಂತೆ, ಇದನ್ನ ಚೈತ್ರ ಕುಂದಾಪುರ ಅವರು ಹೇಳಿದ್ದು ಅಂತಂದ್ಬಿಟ್ಟು ಇಲ್ಲಿ ಮೋಕ್ಷಿತ್ ಅವರು ಕೂಡ ಹೇಳ್ತಾರೆ, ಐಶ್ವರ್ಯ ಅವರು ಕೂಡ ಹೇಳ್ತಾರೆ. ಆದ್ರೆ ಇಲ್ಲಿ ನಾನು ಇದನ್ನ ಹೇಳೇ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಚೈತ್ರ ಕುಂದಾಪುರ ಅವ್ರು ಹೇಳ್ತಾರೆ. ನಿಜವಾಗ್ಲೂ ಅವರು ಒಳಗಡೆ ಮನಸ್ಸಲ್ಲಿರೋದೇ ಒಂದು, ಬಟ್ ಆದ್ರೆ ಇಲ್ಲಿ ಆಚೆ ತೋರಿಸ್ಕೊಂತಿರೋದೇ ಇನ್ನೊಂದು ಅಂತಂದ್ಬಿಟ್ಟು ಕರೆಕ್ಟಾಗಿ ಇಲ್ಲಿ ಮುಖವಾಡ ಹಾಕೊಂಡು ಆಡ್ತಾ ಇರೋದು ಇಲ್ಲಿ ಚೈತ್ರ ಕುಂದಾಪುರ ಅವ್ರು ಅಂತಾನೆ ಹೇಳ್ಬೋದು. ಇದೆಲ್ಲರಿಗಿಂತ ಬೆಸ್ಟ್ ಆಗಿ ರೀಸನ್ ಕೊಟ್ಟಿದ್ದು ಯಾರು ಅಂತಂದ್ರೆ ಹನುಮಂತ್ ಅವರು ಅಂತಂದ್ಬಿಟ್ಟು ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂದ ಹಾಗೆ ಚೈತ್ರಕ್ಕ ಈ ಮನೆನ ಕೆಡಿಸ್ಬಿಟ್ಟಿದ್ದಾಳೆ ಅಂತಂದ್ಬಿಟ್ಟು ಇಲ್ಲಿ ಹನುಮಂತ್ ಅವರು ಹೇಳ್ತಾರೆ. ನಿಜವಾಗ್ಲೂ ಇದು 100ಕ್ಕೆ 100% ನಿಜ ಅಂತಾನೆ ಹೇಳ್ಬೋದು. ಇಲ್ಲಿ ಒಬ್ರಿಗೊಬ್ರಿಗೆ ತಂದಿಡೋದು, ಒಬ್ಬರ ಮೇಲೆ ಇನ್ನೊಬ್ರು ಹಾಕೊಡೋದು ಯಾರು ಅಂತಂದ್ರೆ ಇಲ್ಲಿ ನಂಬರ್ 1 ಪ್ಲೇಸ್ ತಗೊಳ್ಳೋದೇ ಚೈತ್ರ ಕುಂದಾಪುರ ಅವರು. ಇಲ್ಲಿ ಅವ್ರ ಜೊತೆ ಇದ್ದಾಗ ಮಾತಾಡೋದೇ ಬೇರೆ, ಬಟ್ ಎದುರುಗಡೆ ಬಂದ್ಬಿಟ್ಟು ಅವ್ರು ಇದನ್ನ ಹೇಳಿದ್ರು ಅಂತ ಹೇಳಿದಾಗ ಇಲ್ಲಿ ಚೈತ್ರ ಕುಂದಾಪುರ ಅವರು ನಾನು ಅದನ್ನ ಹೇಳೇ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾ ಇರೋದು ಚೈತ್ರ ಕುಂದಾಪುರ ಅವರು. ಅದಕ್ಕೋಸ್ಕರ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಹನುಮಂತ್ ಅವರು ರೀಸನ್ ಕೊಟ್ಟು ಚೈತ್ರ ಕುಂದಾಪುರ ಅವ್ರನ್ನ ಇಲ್ಲಿ ಕಸದ ಡಬ್ಬಿಗೆ ಹಾಕ್ತಾರೆ. ಕೆಲವೊಮ್ಮೆ ನೀವು ನೋಡಿರ್ಬೋದು, ಇಲ್ಲಿ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂದಾಗೆ ಇಲ್ಲಿ ಚೈತ್ರ ಕುಂದಾಪುರ ಅವ್ರು ಮಾಡ್ತಾರೆ. ಯಾಕಂತಂದ್ರೆ ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತಂದ್ಬಿಟ್ಟು ಏನು ಹೇಳ್ತಾರೆ ದೊಡ್ಡವರು, ಅದೇ ರೀತಿ ಇಲ್ಲಿ ಇರಬೇಕು. ಬಟ್ ಮಾತು ಆಡಬೇಕು, ಬಟ್ ಇಲ್ಲಿ ಮಾತುಗಾರಿಕೆಯಿಂದಾನೇ ಇಲ್ಲಿ ಚೈತ್ರ ಕುಂದಾಪುರ ಅವ್ರನ್ನ ಇಲ್ಲಿ ಬಿಗ್ ಬಾಸ್ ಮನೆಗೆ ಕರ್ಸಿರ್ಬೋದು. ಆದರೆ ಇಲ್ಲಿ ಒಬ್ರಿಗೊಬ್ರಿಗೆ ತಂದಿಡಬೇಕು, ಸುಳ್ಳು ಹೇಳಬೇಕು ಅಂತಂದ್ಬಿಟ್ಟು ಯಾರೂ ಕೂಡ ಹೇಳಿಲ್ಲ. ಇನ್ನಲ್ಲಿ ಮೋಕ್ಷಿತರು ಕೂಡ ಹೇಳ್ತಾರೆ, ಕಳಪೆ ಬಂತು ಅಂತ ಅಂದ್ರೆ ಫುಲ್ ಹುಷಾರ್ ತಪ್ತಾರೆ, ವೀಕೆಂಡ್ನಲ್ಲಿ ಫುಲ್ ಡಲ್ ಆಗಿರ್ತಾರೆ, ಮತ್ತೆ ರಾತ್ರಿ ಇಮ್ಮಿಡಿಯೇಟಾಗಿ ಚಾರ್ಜ್ ಆಗ್ತಾರೆ, ಫೈರ್ ಬ್ಯಾಂಡ್ ಬ್ಯಾಕ್ ಅಂತ ಕೂಡ ಹೇಳ್ತಾರೆ. ಇದು ಹೆಂಗೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಅಂತವ್ರೆ. ನಿಜವಾಗ್ಲೂ ಏನಕ್ಕೆ ಈ ರೀತಿ ಚೈತ್ರ ಕುಂದಾಪುರ ಅವ್ರು ಮಾಡೋದು ಅಂತಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವರೇ ನಿನ್ನೆ ಹೇಳಿದ್ರು. ಆಲ್ಮೋಸ್ಟ್ ಇಲ್ಲಿ ಚೈತ್ರ ಅವರೇ, ನಿಮಗೆ ಕಳಪೆ ಕೊಟ್ಟಾಗ ನೀವು ಹುಷಾರ್ ತಪ್ತೀರಾ, ಆ ನಂತರ ಇಲ್ಲಿ ಇಮ್ಮಿಡಿಯೇಟಾಗಿ ಈ ರೀತಿ ಮಾತಾಡ್ತಾ ಇದ್ದೀರಾ, ಇದು ಹೇಗೆ ಸಾಧ್ಯ ಅಂತಂದ್ಬಿಟ್ಟು ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಕೇಳಿದ್ರು. ನಿಜವಾಗ್ಲೂ ಕೂಡ ಅವ್ರಿಗೆ ಹುಷಾರ್ ಇರ್ಲಿಲ್ವೋ ಅಥವಾ ಇಲ್ಲಿ ಹುಷಾರ್ ತಪ್ಪದಂಗೆ ನಾಟಕ ಆಡ್ತಿದಾರೋ ಗೊತ್ತಿಲ್ಲ. ಬಟ್ ಆದರೆ ನಿಜವಾಗ್ಲೂ 3 ವಾರದಿಂದ ಕೂಡ ಇವರು ಕಳಪೆ ಕೊಟ್ಟಾಗ ಕಳಪೆಗೆ ಹೋಗಿ ಬಂದ ಮೇಲೆ ಇವರು ಈ ರೀತಿ ಡ್ರಾಮಾ ಆಡ್ತಿದ್ದಾರೆ ಅಂತಂದ್ಬಿಟ್ಟು ಎಲ್ರಿಗೂ ಕೂಡ ಅನ್ಸೋದು ಸಹಜನೇ. ಇನ್ನಿಲ್ಲಿ ರಜತ್ ಅವರು ಕೂಡ ರೀಸನ್ ಹೇಳ್ತಾರೆ, ನಿಜವಾಗ್ಲೂ ಈ ಡೌಗಳನ್ನೆಲ್ಲ ಬಿಟ್ಬಿಟ್ಟು ಮನೆ ಕಡೆಗೆ ಹೋಗೋದು ಒಳ್ಳೇದು ಅಂತಂದ್ಬಿಟ್ಟು ಹೇಳ್ತಾರೆ ಚೈತ್ರ ಅವ್ರಿಗೆ. ಇದು ನಿಜವಾಗ್ಲೂ ಕರೆಕ್ಟಾಗಿ ಹೇಳಿದ್ರು ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಬರೀ ಡೌಗಳಾಡ್ಕೊಂಡು ಇಲ್ಲಿ ಚೈತ್ರ ಕುಂದಾಪುರ ಇದ್ದಾರೆ. ಏನಕ್ಕೆ ಅಂದ್ರೆ ನೀವು ನೋಡಿರ್ಬೋದು, ಉಸ್ತುವಾರಿ ಮಾಡಬೇಕಾದ್ರೂ ಕೂಡ ಕರೆಕ್ಟಾಗಿ ಮಾಡಲಿಲ್ಲ. ಏನಕ್ಕೆ ಅಂತಂದ್ರೆ ಒಂದ್ಸತಿ ಇಲ್ಲಿ ನನಗೆ ಹೊಗಳಿದ್ದಾರೆ ಅಂತಂದ್ಬಿಟ್ಟು ಈ ರೀತಿ ಮಾಡಿದ್ರು ಏನೋ ಗೊತ್ತಿಲ್ಲ. ಬಟ್ ಈ ವಾರ ಇಲ್ಲಿ ಕಿಚ್ಚ ಸುದೀಪ್ ಅವರೇ ನಿನ್ನೆ ಹೇಳಿದ್ರು, ನಿಮ್ಮ ಉಸ್ತುವಾರಿ ಈ ವಾರ ನಿಜವಾಗ್ಲೂ ನೋಡಿದ್ರೆ ತುಂಬಾ ಅಸಹ್ಯವಾಗಿತ್ತು, ನನಗೆ ಹೇಸಿಗೆ ಬಂದಂಗಾಯ್ತು ಅಂತ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಅವರೇ ಹೇಳಿದ್ರು. ಇನ್ನು ಆಟ ವಿಚಾರ ತೊಗೊಂಡ್ರೆ ಅಂತೂ ಆಡಿದ ಒಂದು ಗೇಮು ಪರವಾಗಿಲ್ಲ, ಚೆನ್ನಾಗಿ ಆಡಿದ್ರು. ಆದರೆ ಇಲ್ಲಿ ಕೋಲ್ ಟಾಸ್ಕಲ್ಲಿ ಬಾಲ್ನ ಏನು ಪಾಸ್ ಮಾಡಬೇಕಿತ್ತು ಅದರಲ್ಲಂತೂ ಹೀನಾಯವಾಗಿ ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಚೈತ್ರ ಕುಂದಾಪುರರು ಈ ರೀತಿ ಮಾತಾಡ್ತಿರೋದ್ರಿಂದ ನಿಜವಾಗ್ಲೂ ಅವರ ಒಂದು ಘನತೆಗೆ ಇಲ್ಲಿ ಧಕ್ಕೆ ಬರೋದಂತೂ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಫೈರ್ ಬ್ಯಾಂಡ್ ಅಂತ ಹೆಸರು ತಗೊಂಡವರು ನಿಜವಾಗ್ಲೂ ಇಲ್ಲಿ ಏನು ಫೈರ್ ಇಲ್ಲ, ಫ್ಲವರ್ ಅಂತೂ ಇಲ್ಲವೇ ಇಲ್ಲ. ಬೇರೆಯವ್ರ ಕಿವಿಗೆ ಹೂ ಮುಡ್ಸೋಕೆ ಹೋಗ್ತಾರೆ, ಬಟ್ ಅವರೇ ಇಲ್ಲಿ ಅವ್ರ ಕಿವಿಗೆ ಹೂ ಇಟ್ಕೊತಾ ಇದ್ದಾರೆ ಅಂತಂದ್ಬಿಟ್ಟು ಅವ್ರಿಗೆ ಚೈತ್ರ ಕುಂದಾಪುರ ಅವ್ರಿಗೆ ಗೊತ್ತಾಗ್ತಲ್ಲ. ಸೊ ವೀಕ್ಷಕರೇ, ನಿಜವಾಗ್ಲೂ ಇವತ್ತಿನ ಎಪಿಸೋಡ್ ನೋಡೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈಗ ಅವರ ಅವಶ್ಯಕತೆ ಇಲ್ಲ, ಲಿಟ್ರಲಿ ಅವರು ವೇಸ್ಟ್ ಅಂತ ಅಂದ್ಬಿಟ್ಟು ಇಲ್ಲಿ ಹನುಮಂತ್ ಅವರು, ಐಶ್ವರ್ಯ ಅವರು, ತ್ರಿವಿಕ್ರಮ್ ಅವರು, ಮೋಕ್ಷಿತ್ ಅವರು, ರಜತ್ ಅವರು, ಗೌತಮಿ ಅವರು, ಭವ್ಯ ಅವರು ಹೇಳಿದ್ದಾಯಿತು. ಇನ್ನಿಲ್ಲಿ ಐಶ್ವರ್ಯ ಅವರು, ಹನುಮಂತ್ ಅವರು, ಮೋಕ್ಷಿತ್ ಅವರು, ರಜತ್ ಅವರು ರೀಸನ್ ಕೊಟ್ಟಿದ್ದಾರೆ. ಇನ್ನಿಲ್ಲಿ ಇವ್ರು ಕೊಟ್ಟಿರೋ 4 ಜನ ರೀಸನ್ ಅಲ್ಲಿ ನಿಮಗೆ ಯಾರು ಕೊಟ್ಟಿದ್ದ ರೀಸನ್ ಇಷ್ಟ ಆಯಿತು? ಹಾಗೆ ನಿಮ್ಮ ಪ್ರಕಾರ ಈಗ ಬಿಗ್ ಬಾಸ್ ಮನೆಯಲ್ಲಿ ಇರೋಕೆ ಅವ್ರ ಅವಶ್ಯಕತೆ ಇಲ್ಲ, ಈಗೇನು 10 ಜನ ಕಂಟೆಸ್ಟೆಂಟ್ ಇದ್ದಾರೆ, ಅವರಲ್ಲಿ ನಿಮಗೆ ಯಾರು ಬಿಗ್ ಬಾಸ್ ಮನೆಯಲ್ಲಿ ಇರಬಾರ್ದು ಅಂತ ಅಂದ್ಬಿಟ್ಟು ನಿಮಗನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.